Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ರಥಸಪ್ತಮಿಯ ಪ್ರಯುಕ್ತ ಪೂಜೆಯ ಸಮಯದಲ್ಲಿ ನಾವು ದೇವರಿಗೆ ಅರ್ಘ್ಯ ನೀಡುವುದು ತುಂಬಾನೇ ಒಂದು ಪುಣ್ಯಕರವಾದ ಆಗಿರುತ್ತದೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ರಥಸಪ್ತಮಿಯ ದಿವಸ ಪ್ರಾರಂಭ ಮಾಡಿ ನಂತರದ ದಿವಸಗಳಲ್ಲಿ ಪ್ರತಿ ಭಾನುವಾರ ಅಥವಾ ಪ್ರತಿ ದಿವಸವೂ ಕೂಡ ನಾವು ಸೂರ್ಯನಿಗೆ ಅರ್ಘ್ಯ ಬಿಡುವುದರಿಂದ ನಮ್ಮ ಒಂದು ದೈಹಿಕ ಮತ್ತು ದೈವಿಕವಾಗಿ ಕೂಡ ನಮಗೆ ತುಂಬಾನೇ ಪ್ರಯೋಜನ ಸಿಗುವಂಥದ್ದು. ಅರ್ಘ್ಯ ಬಿಡುವಾಗ ನಾವು ಕಳಸದೊಳಗೆ ಏನೆಲ್ಲ ವಸ್ತುಗಳು ಹಾಕಬೇಕಪ್ಪ ಅಂತಂದರೆ, ಒಂದು ತಾಮ್ರದ ಕಳಸವನ್ನೇ ತೆಗೆದುಕೊಳ್ಳಿ. ತಾಮ್ರ ಬಿಟ್ಟು ಬೇರೆ ಏನೂ ಬೇಡ. ಆದರೆ ತುಂಬ ನೀರನ್ನು ತುಂಬಿಸಿ ಅದರೊಳಗೆ ಮೊದಲು ಅರಿಶಿಣ, ಕುಂಕುಮ, ಹಾಗೆಯೇ ಒಂದು ಕೆಂಪು ಹೂವು ಮತ್ತು ಇದು ಎಕ್ಕದ ಹೂವು, ಇದಿಷ್ಟನ್ನು ಹಾಕಲೇಬೇಕು. ಅದರ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಕಿ, ಒಂದು ಐದಾರು ಕಾಳಷ್ಟು ಒಂದು ಅಕ್ಕಿ ಹಾಕಿ, ಮತ್ತು ಕಪ್ಪು ಎಳ್ಳು ಇಷ್ಟನ್ನು ಹಾಕಬೇಕು. ಇವೆಲ್ಲ ಏನಕ್ಕಪ್ಪ ಅಂತಂದರೆ, ನೀರು ಏನಕ್ಕೆ ಅಂದರೆ ಸಾಧ್ಯವಾದಷ್ಟು ನಾವು ಬಾವಿ ನೀರನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಇನ್ನು ಅರಿಶಿಣ ಏನಕ್ಕೆ ಅಂತಂದರೆ ಶಕ್ತಿ ಮತ್ತು ಶುದ್ಧತೆಯ ಸಂಕೇತವಾಗಿರುತ್ತದೆ. ಇನ್ನು ಕುಂಕುಮ ಮಂಗಳಕರವಾಗಿರುವಂಥದ್ದು, ಸೌಭಾಗ್ಯದ ಪ್ರತೀಕವಾಗಿರುವಂಥದ್ದು. ಅಕ್ಕಿ ಏನಕ್ಕಪ್ಪ ಅಂತಂದರೆ ಸಮೃದ್ಧಿ ಮತ್ತು ಧಾನ್ಯ ಐಶ್ವರ್ಯ ನಮಗೆ ಹೆಚ್ಚು ಮಾಡುವಂಥದ್ದಾಗಿರುತ್ತದೆ ಅಕ್ಕಿ. ಆಮೇಲೆ ಎಳ್ಳು ಏನಕ್ಕಪ್ಪ ಅಂತಂದರೆ, ಆದಷ್ಟು ಕಪ್ಪು ಎಳ್ಳು ತೆಗೆದುಕೊಳ್ಳಿ, ಇಲ್ಲಾಂದರೆ ಬಿಳಿ ಎಳ್ಳನ್ನು ಉಪಯೋಗಿಸ್ಕೋಬೋದು. ಪಾಪಕ್ಷಯ ಮತ್ತು ಪಿತೃತೃಪ್ತಿಗೋಸ್ಕರ ನಾವು ಎಳ್ಳನ್ನು ಉಪಯೋಗಿಸ್ಕೋಬೇಕಾಗುತ್ತದೆ. ಇನ್ನು ಕೆಂಪು ಹೂಗಳು ಸೂರ್ಯನಿಗೆ ಪ್ರಿಯವಾದದ್ದು. ಹಾಗೇನಾದ್ರೂ ಸ್ವಲ್ಪ ಮಟ್ಟಿಗೆ ನೀವು ಗಂಧವನ್ನು ಹಾಕಿದ್ರೆ ಗಂಧನೂ ಅಷ್ಟೇ ಒಂದು ಸಾತ್ವಿಕತೆಗೋಸ್ಕರ ನಾವು ಗಂಧವನ್ನು ಹಾಕ್ತೇವೆ. ಅದರ ನಂತರ ಎಕ್ಕದ ಹೂವು ಕೂಡ ಸೂರ್ಯನಿಗೆ ಪ್ರಿಯವಾದದ್ದು. ಇಷ್ಟೂ ವಸ್ತುಗಳನ್ನು ಹಾಕಿ ಈಗ ನಾವು ರಥಸಪ್ತಮಿ ಪೂಜೆ ಮಾಡ್ತೀವಲ್ಲ ಸಂದರ್ಭದಲ್ಲಿ ನಾವು ಸಿದ್ಧತೆ ಮಾಡಿ ಇಟ್ಕೋಬೇಕು. ನಾವು ಸ ರಥಸಪ್ತಮಿ ಪೂಜೆಯ ಕೊನೆಯಲ್ಲಿ ಕಾಯನ್ನು ಹೊಡೆದು ಮಂಗಳಾರತಿ ಮಾಡಿ ಎಲ್ಲ ಆದ ನಂತರದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಬಿಡಬೇಕಾಗುತ್ತದೆ. ಸೂರ್ಯೋದಯ ಸಮಯವನ್ನು ತಿಳಿದುಕೊಂಡು ನೀವು ಅರ್ಘ್ಯವನ್ನು ಬಿಡಬೇಕಾಗುತ್ತದೆ. ನೋಡಿ, ಈ ರೀತಿ ನೀವು ಸಿದ್ಧತೆ ಮಾಡಿಕೊಂಡು ಅರ್ಘ್ಯವನ್ನು ಯಾವ ರೀತಿ ಬಿಡಬೇಕಪ್ಪ ಅಂತಂದ್ರೆ, ಸೂರ್ಯನ ಹನ್ನೆರಡು ನಾಮಗಳನ್ನು ಹೇಳಿಕೊಂಡು ನೀವು ಸೂರ್ಯನಿಗೆ ಅರ್ಘ್ಯವನ್ನು ಬಿಡಬೇಕು. ಅದು ಯಾವ ರೀತಿ ಅಂತಂದ್ರೆ, ಕಳಸ ನಿಮ್ಮ ತಲೆಯ ಮೇಲ್ಭಾಗದಲ್ಲಿರಬೇಕು. ಆ ನೀರು ನಿಧಾನವಾಗಿ ಕೆಳಗೆ ಬೀಳ್ತಾ ಇರಬೇಕು. ಆದಷ್ಟು ಸೂರ್ಯನ ಕಿರಣಗಳು ಹೆಚ್ಚಾಗಿ ಎಲ್ಲಿರುತ್ತೋ, ನಿಮ್ಮ ಮನೆಯ ಮುಂಭಾಗದಲ್ಲಾಗಿರ್ಬೋದು ಅಥವಾ ಟೆರೆಸ್ ಮೇಲಾಗಿರ್ಬೋದು, ಪೂರ್ವ ಭಾಗದಲ್ಲಿ ಅಂದ್ರೆ ಪೂರ್ವ ನೋಡುವ ರೀತಿಯಲ್ಲಿ ನಿಂತ್ಕೊಂಡು ನೀವು ಸೂರ್ಯನ ಕಡೆ ನೋಡಿಕೊಂಡು ನೋಡಿಕೊಂಡು ನೀವು ಆ ನೀರನ್ನು ನಿಧಾನವಾಗಿ ಬಿಡಬೇಕಾಗುತ್ತದೆ. ಒಂದು ಪಾಟ್ ಮೇಲಾದ್ರೂ ಸರಿನೇ, ಅಥವಾ ನೆಲದ ಮೇಲೆ ಬಿದ್ದರೆ ನಿಮ್ಮ ಕಾಲ್ ಮೇಲೆ ಅದು ಸಿಡಿಬಾರ್ದು. ಆ ರೀತಿಯಾಗಿ ಯಾವ ರೀತಿ ಮಂತ್ರಗಳು ಅಂತಂದ್ರೆ ಅದು ನಾಮಗಳು. ಒಂದೇದು ಮಿತ್ರಾಯ ನಮಃ, ರವಾಯೇ ನಮಃ, ಸೂರ್ಯಾಯ ನಮಃ, ಭಾನುವೇ ನಮಃ, ಖಗಾಯ ನಮಃ, ಪುಷ್ಣೇ ನಮಃ, ಹಿರಣ್ಯ ಗರ್ಭಾಯ ನಮಃ, ಮರೀಚಾಯ ನಮಃ, ಆದಿತ್ಯಾಯ ನಮಃ, ಸಾವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ. ಈ ರೀತಿಯಾಗಿ ಹನ್ನೆರಡು ನಾಮಗಳನ್ನು ಹೇಳಿಕೊಂಡು ನೀವು ಸೂರ್ಯನಿಗೆ ಅರ್ಘ್ಯವನ್ನು ಬಿಡಬೇಕಾಗುತ್ತದೆ. ನಿಮಗೆ ಅದು ಕ ಅದು ನಿಮ್ಗೆ ಹೇಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಓಂ ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ ಅಂತೇಳಿ ಹೇಳ್ಕೊಂಡು ಹೇಳ್ಕೊಂಡು ನೀವು ಅರ್ಘ್ಯವನ್ನು ಬಿಡಬೇಕಾಗುತ್ತದೆ. ಇದು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕಾಗಿರುವಂಥದ್ದು. ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿ, ನಿಮ್ಗೆ, ನಿಮ್ಮ ಜೀವನದಲ್ಲಿ, ನಿಮ್ಮ ದೈಹಿಕವಾಗಿ ಆಗಿರ್ಬೋದು, ಹಾಗೆ ನಿಮಗೆ ಒಂದು ಮೆಂಟಲಿ ಪ್ರೆಷರ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಿವಾರಣೆ ಮಾಡುವಂಥದ್ದು, ಜೊತೆಲಿ ಆರೋಗ್ಯ ಸುಧಾರಿಸುವಂಥದ್ದು. ಆಮೇಲೆ ನಾವೇನು ಅನ್ಕೊಂಡಿರ್ತೀವೋ ನಮ್ಮ ವೃತ್ತಿ ಜೀವನದಲ್ಲಿ ಆಗಿರ್ಬೋದು, ಅಥವಾ ಹೊಸ ಕೆಲಸ ಅಥವಾ ವಿದ್ಯಾಭ್ಯಾಸ ಏನು ನಾವು ಅಂದ್ಕೊಂಡು ಈ ರೀತಿ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಬಿಡ್ತೀವೋ ಅವೆಲ್ಲವೂ ಕೂಡ ನಮಗೆ ಪ್ರತಿಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಭಾನುವಾರ ನಮಗೆ ರಥಸಪ್ತಮಿ ಬಂದೇ ಬಿಡ್ತು, ಅಂದಿನ ದಿವಸ ನೀವು ಸೂರ್ಯನಿಗೆ ಅರ್ಘ್ಯವನ್ನು ಬಿಟ್ಟರೆ ತುಂಬಾನೇ ಒಳ್ಳೆಯದು. ಇನ್ನು ಪೂಜಾ ವಿಧಾನ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ಸೂರ್ಯನಿಗೆ ಅರ್ಘ್ಯ ಬಿಡುವ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ದೇವರಿಗೆ ಪೂಜೆ ಮಾಡುವ ಪ್ರಸಾದದ ಸಮಯದಲ್ಲಿ ನಾವು ಯಾವ ರೀತಿ ಹಾಲನ್ನು ಉಗ್ಸ್ಬೇಕು, ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.